ಅಯ್ಯೋ, ನೀವು ಆಸ್ಥಾನಕ್ಕೆ ಹೋಗಲ್ವಾ ಇವತ್ತು?
ನನಗೆ ಹುಷಾರಿಲ್ಲ ಅನ್ಸುತ್ತೆ, ನೋಡು ಎಷ್ಟು ನಡಕ್ತಾ ಇದ್ದೀನಿ.
ಓಹ್, ನನಗೆ ಮೊದಲೇ ಗೊತ್ತಾಗಿದ್ರೆ ನಾನಿವತ್ತು ಒಲೆನೇ ಹಚ್ತಾ ಇರ್ಲಿಲ್ಲ.
ಹಾಗೇನಿಲ್ಲ, ಅಡ್ಗೆ ಆಗಿದ್ರೆ ಕೊಡು.
ನಾನಿನ್ನೂ ಅಡ್ಗೆನೇ ಮಾಡಿಲ್ಲ. ನೋಡಿ, ನಿಮ್ ಶರೀರ ಎಷ್ಟು ಸುಡ್ತಾ ಇದೆ. ನಿಮ್ಗೆ ಒಪ್ಪಿಗೆ ಆದ್ರೆ ನಿಮ್ ಮೇಲೇನೆ ಪಾತ್ರೆ ಇಟ್ಟು ಅಡ್ಗೆ ಮಾಡ್ತೀನಿ.
ಶಾರದಾ ಮಹಾತಾಯಿ, ನನಗಿಲ್ಲಿ ಹುಷಾರಿಲ್ಲ ಅಂದ್ರೆ ನೀನಿಲ್ಲಿ ತಮಾಷೆ ಮಾಡ್ತಿದ್ಯಾ?
ಅಮ್ಮ, ಅಮ್ಮ, ನೋಡಿ, ಇವ್ರಿಗೆ ಜ್ವರ ಬಂದಿದೆ, ಇವ್ರ ಮೈ ಸುಡ್ತಾ ಇದೆ. ಪಿಶಾಚಿ ಹೆಸರು ಕೇಳಿದ ತಕ್ಷಣ ನೀನು ಜ್ವರ ಬಂದಿರ್ಬೇಕು.
ಒಮ್ಮೆ ಆ ರಾಕ್ಷಸ ಪ್ರಳಯನಾಥ ಕಾಲಭೈರವನ ವಶಕ್ಕೆ ಬರಲಿ, ಮೊದಲು ಆ ರಾಕ್ಷಸನ ನಿಮ್ಮುಂದೆನೆ ತಂದು ನಿಲ್ಲಿಸ್ತೀನಿ ನೋಡಿ.
ಸರಿ ಸರಿ, ಜಾಸ್ತಿ ಮಾತಾಡ್ಬೇಡಿ. ನಿಮ್ಗೋಸ್ಕರ ಬಿಸಿ ಬಿಸಿ ಹಾಲು ತಗೊಂಡ್ ಬರ್ತೀನಿ. ದೇವ್ರ ಮನೆಗೆ ಹೋಗಿ ತಾಯ್ತ ತಗೊಂಡ್ ಬಾ ಇವನ್ಗೆ. ಅದನ್ನ ನಾನು ಇವನ್ ಕೈಗೆ ಚೆನ್ನಾಗಿ ಕಟ್ತೀನಿ, ಆಗ ಇವನ್ ಭಯ ಕಡಿಮೆ ಆಗ್ಬಹುದು. ಸರಿ ಅಮ್ಮ, ನಾನು ಈಗ ತರ್ತೀನಿ. ಅಮ್ಮ, ಅಮ್ಮ ಮನೇಲಿ ತಾಯ್ತಾನೇ ಇಲ್ಲ.
ಪರವಾಗಿಲ್ಲ ಪರವಾಗಿಲ್ಲ, ನಾನಿದೀನಲ್ಲ, ನಾನ್ ತಗೊಂಡ್ ಬರ್ತೀನಿ. ಹ್ಮ್.
ಹಣ್ಣು ತಗೊಳ್ಳಿ ಹಣ್ಣು, ತಾಜಾ ತಾಜಾ ಹಣ್ಣು. ಸೇಬು ತಗೊಳ್ಳಿ, ನಾಲ್ಕು ನಾಣ್ಯಕ್ಕೆ ಮೂರು ಹಣ್ಣುಗಳು, ತಾಜಾ ತಾಜಾ ಹಣ್ಣುಗಳು, ಕಾಶ್ಮೀರದಿಂದ ತಂದಿರುವುದು.
ಸೇಬ್ಗಳಿಗೆಷ್ಟು?
ನಾಲ್ಕಕ್ಕೆ ಮೂರು,
ಹಾಗೂ ಎಂಟಕ್ಕೆ?
ಆರು.
ಸರಿ, ಹಾಗಿದ್ರೆ ನೀವು ಎಂಟು ಸೇಬುಗಳನ್ನು ನೀಡಿ.
ಕೊಡಿ, ಕೊಡ್ತೀನಿ ಕೊಡಿ. ಇದೋ ತಗೊಳ್ಳಿ.
ತಗೊಳ್ಳಿ.
ಓ, ನೀನು?
ಹೌದು ಪ್ರಿಯತಮ, ನಾನೇ.
ಪ್ರಿಯತಮ ಅಲ್ಲ, ಗೋವಿಂದ. ಮರ್ತ್ ಹೋದ್ಯಾ?
ಹೌದು.
ಹಾ,
ನಿನ್ನ ಈ ಮುಗ್ಧತನವೇ ನನ್ನ ಉಸಿರು ತೆಗೆದುಕೊಂಡಿದೆ.
ಆದ್ರೆ ಆದ್ರೆ ನೀನ್ ಜೀವಂತವಾಗೇ ಇದೆಯಾ?
ಇದು ಒಂದು ಜೀವನವೇ? ಇನ್ನೂ ಈ ವಿಯೋಗ ನಮ್ಮಿಂದ ಆಗುವುದಿಲ್ಲ. ನೀವು ನನ್ನ ಅಣ್ಣನ ಬಳಿ ನನ್ನನ್ನು ಏಕೆ ಕೇಳಬಾರದು?
ನಿಜ, ನಾನು ಪಂಡಿತನೇ, ಆದ್ರೆ ನನಗಿನ್ನೂ ದೀಕ್ಷೆ ಸಿಕ್ಕಿಲ್ಲ. ದೀಕ್ಷೆ ಸಿಕ್ಕಿದ ನಂತರವೇ ನಾನು ಭಿಕ್ಷೆ ಬೇಡಲು ಯೋಗ್ಯ.
ಏನು?
ನಾನು ನಿನಗೆ ಭಿಕ್ಷೆಯ ವಸ್ತುವಂತೆ ಕಾಣುತ್ತೇನೆಯೇ?
ಆದ್ರೆ ಕೇಳುವುದೆಂದರೆ ಭಿಕ್ಷೆಯೇ ಅಲ್ಲವೇ?
ಹೌದು, ನೀನು ಹೇಳುವುದು ಸರಿಯೇ. ಆದರೆ ಅಲ್ಲಿಯವರೆಗೂ ನಾನೇನು ಮಾಡುವುದು? ಯಾವ ಕೆಲಸದಲ್ಲೂ ನನಗೆ ಆಸಕ್ತಿ ಇಲ್ಲ. ನನಗೆ ನನಗೆ ಯಾವಾಗಲೂ ನಿನ್ನದೇ ಯೋಚನೆ ಇರುತ್ತದೆ.
ಈಗ ನನ್ಗೆ ಅರ್ಥ ಆಯ್ತು ಅನಂತ, ನಿನ್ಗೊಂದು ಉಪಾಯ ಹೇಳ್ತೀನಿ. ಯಾವಾಗ ನಿನ್ಗೆ ಈ ರೀತಿ ಆಗತ್ತೆ ಆವಾಗ ನೀನ್ ಈಜಾಡು.
ಈಜಬೇಕೆ?
ಹಾ, ನಮ್ಮ ತೆನಾಲಿ ಗ್ರಾಮದಲ್ಲಿ ಯಾವುದಾದರೂ ಕಾರಣಕ್ಕೆ ಗೋಮಾತೆ ತನ್ನ ಕಂದನನ್ನು ಬಿಟ್ಟು ಹೋದರೆ ನಾವು ಆ ಕರುವನ್ನು ಈಜಾಡಲು ಕರೆದುಕೊಂಡು ಹೋಗುತ್ತಿದ್ದೆವು. ಒಂದು ಬಾರಿ ಈಜಾಡಿ ಹೊರಬಂದ ನಂತರ ಅದು ಎಲ್ಲವನ್ನು ಮರೆತು ಹೋಗಿ ಖುಷಿಯಾಗಿರುತ್ತಿತ್ತು. ನೀನು ಇದನ್ನು ಪ್ರಯತ್ನಿಸು. ಹಾ,
ನಾನು ನಿನಗೆ ಹಸುವಿನಂತೆ ಕಾಣುತ್ತೇನೆಯೇ?
ಇಲ್ಲ ಇಲ್ಲ, ಈ ಉಪಾಯ ಅನಂತ ನಿನ್ಗೂ ಉಪಯೋಗ ಆಗಬಹುದು. ಒಂದು ಬಾರಿ ಪ್ರಯತ್ನ ಮಾಡಿ ನೋಡು.
ಸರಿಯಾಗಿ ಹೇಳಿದೆ.
ಸರಿ, ನಾನಿನ್ನು ಹೊರಡುವೆ.
ಇವನನ್ನು ತಡೆಯಬೇಕು. ಏನಾದರೂ ಯೋಚಿಸು ಅನಂತ. ಇಲ್ಕೇಳು, ನಾನು ಸ್ವಲ್ಪ ವಿಚಲಿತಳಾಗಿದ್ದೇನೆ. ನಾನು ಮನೆಯಿಂದ ಹತ್ತು ನಾಣ್ಯಗಳನ್ನು ತಂದಿದ್ದೆ. ಹಾಗೂ ಹಣ್ಣಿನವನು ನಾಲ್ಕಕ್ಕೆ ಮೂರು ಸೇಬು ನೀಡುತ್ತಿದ್ದ. ಹಾಗೂ ನಾನು ಆರು ನಾಣ್ಯಕ್ಕೆ ಎಂಟು ಸೇಬು ತೆಗೆದುಕೊಂಡೆ. ಹಾಗಿದ್ರೆ ಹೇಳಿ, ನನ್ನ ಬಳಿ ಎಷ್ಟು ನಾಣ್ಯಗಳಿವೆ?
ಓ, ಗಣಿತದ ಪ್ರಶ್ನೆಯೇ?
ಹೌದು.
ಸ್ವಲ್ಪ ಕಠಿಣವಾಗಿದೆ, ಆದ್ರೆ ನೀನ್ ಚಿಂತೆ ಮಾಡಬೇಡ, ನಾನು ಹೇಳ್ತೀನಿ.
ನೀನು ಕೇವಲ ಯೋಚಿಸುತ್ತಿರು, ನಾನು ನಿನ್ನನ್ನು ನೋಡುತ್ತಿರುವೆ.
ಏನು?
ಏನಿಲ್ಲ. ಇದಂತೂ ಅದೇ ಪಿಶಾಚಿ. ಅಪ್ಪ ಆಗ್ಲೇ ವಿವರಣೆ ನೀಡಿದ್ರು. ನೀನ್ ಎಷ್ಟೇ ದೊಡ್ಡ ಪಿಶಾಚಿ ಆಗಿರು, ನಾನ್ ನಿನ್ನ ನೋಡಿ ಭಯ ಪಡಲ್ಲ. ನನ್ ಲಂಗೋಟಿ ಒದ್ದೆ ಆಗಿರ್ಬಹುದು, ಆದ್ರೆ ನೀನ್ ಬರಕ್ಕಿಂತ ಮುಂಚೆನೆ ಅದು ಒದ್ದೆ ಆಗಿತ್ತು. ನಿನ್ನ ನೋಡಿ ನಾನೇನ್ ಭಯ ಪಡ್ತಿಲ್ಲ.
ಸಾಲ್ದ ಲಾಮನ್ ಕೋನಲ್ಲಿ ಯಾರೋ ಇದಲ್ಲ.
ಏನು? ಯಾರಿದ್ದಾರೆ
ಗೊತ್ತಿಲ್ಲ, ಯಾಲಿದಲ್ಲೋ ಅವಳಂತೂ ಮನ್ಸಂತಲ ಅಂತೂ ಇಲ್ಲ.
ಹಾ, ನಡಿ. ಅಮ್ಮ, ಅಮ್ಮ ಅಲ್ಲಿ. ಅಮ್ಮ, ಇದು ಅದೇ ಪಿಶಾಚಿ. ಅವ್ರು ಹೇಳ್ತಿದ್ರಲ್ಲ ಇದ್ರ ಬಗ್ಗೆ. ಏನ್ ನೋಡ್ತಾ ನಿಂತ್ಬಿಟ್ಟೆ? ಕಾಪಾಡು ನನ್ನ. ಅಮ್ಮ, ನೀವ್ ದೊಡ್ಡೋರು, ನೀವ್ ನೋಡ್ಕೋಬೇಕು.
ಲಮ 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 ಕಾಪಾಡು ಲಮ
ರಾಮ, ರಾಮ, ಬನ್ನಿ ಬನ್ನಿ, ಹೊಡಿರಿ ಹೊಡಿರಿ ಹೊಡಿ ಹೊಡಿರಿ, ಬನ್ನಿ, ಹೊಡಿರಿ ಹೊಡಿರಿ.
ಲಮ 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 ಕಾಪಾಡು ಲಮ ಬಾ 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 ಲಮ
ಅಮ್ಮ ಅಮ್ಮ, ನಿನ್ ಕೋಲ್ ತಗೋ. ಏನ್ ನೋಡ್ತಿದ್ಯಾ? ಕೋಲ್ ತಗೋ, ಕೋಲ್ ತಗೊಂಡ್ ಹೊಡಿ.
ಅಯ್ಯೋ, ಏನ್ ಮುಖ ಮುಖ ನೋಡ್ಕೊಂಡ್ ನಿಂತಿದೀರ? ಯಾರಾದ್ರೂ ಒಬ್ರು ಹೊಡೀರಿ ಅವ್ನ್ಗೆ. ಇಲ್ಲಾಂದ್ರೆ ನನಗಾದ್ರೂ ಕೊಡಿ, ನಾನೇ ಹೊಡಿತೀನಿ.
ಲಮ ಕೋಲಲ್ಲಿ ಒದ್ಬಿದು ಲಮ ಒದಿಯೋನ್ನ.
ಈಗ ಯಾರಾದ್ರೂ ಒಬ್ರು ಅವನಿಗೆ ಹೊಡೀರಿ, ಇಲ್ಲಾಂದ್ರೆ ಅವ್ನ್ ನಮಗೆಲ್ಲ ಹೊಡೆದು ಸಾಯಿಸ್ತಾನೆ.
ಓ ದೇವ್ರೆ, ಓ ದೇವ್ರೆ, ಅಯ್ಯೋ ನೋಡಿ, ಏನ್ ಓಡೋಗ್ತಿದ್ದೀರಾ? ಬನ್ನಿ, ಇದೇ ಇದೇ ಆ ಭಯಾನಕ ಪಿಶಾಚಿ ಪ್ರಳಯನಾಥ. ಓ ಶಾರದಾ ಮಹಾತಾಯಿ, ನಾನ್ ಇದ್ರ ಬಗ್ಗೆನೇ ಹೇಳ್ತಾ ಇದ್ದಿದ್ದು. ನಾನ್ ಹೇಳ್ದಾಗ ತಮಾಷೆ ಮಾಡ್ತಿದ್ರಲ್ಲ.
ಮಹಾರಾಜರೇ,
ಮಹಾಮಂತ್ರಿ ತಿಮ್ಮರಸರೇ,
ಕೊತ್ವಾಲರೇ,
ಸೈನಿಕರೇ.
ಪ್ರೀತಿಯಲ್ಲಿ ಪ್ರಿಯ ಹಾಗೂ ಪ್ರಿಯತಮ ಹೀಗೆ ಎಲ್ಲರ ಕಣ್ಣು ಮರೆಸಿ ಭೇಟಿಯಾಗದಿದ್ದರೆ ಖುಷಿಯೇ ಆಗುವುದಿಲ್ಲ. ಮತ್ತೆ ನಿನ್ನ ಪ್ರಕಾರ?
ಅನಂತ, ನಿನ್ ಎಲ್ಲಾನು ಮರ್ಸ್ಬಿಟ್ಟೆ. ನನ್ಗಿನ್ನೇನು ಉತ್ತರ ಸಿಗ್ತಾ ಇತ್ತು.
ನೀನು ಈ ಗಣಿತವನ್ನು ಬಿಡು ಹಾಗೂ ಹೇಳು, ಎಲ್ಲರ ಕಣ್ಣು ಮರೆಸಿ ಭೇಟಿಯಾಗಲು ಬರುವೆಯಾ ಪ್ರಿಯತಮ?
ಪ್ರಿಯತಮ ಅಲ್ಲ, ಗೋವಿಂದ ಗೋವಿಂದ. ಮತ್ತೆ ನಾನ್ಯಾಕೆ ನಿನ್ ಭೇಟಿ ಆಗ್ಬೇಕು? ಈಗ ಭೇಟಿ ಆಗಿದೀವಲ್ಲ.
ಈ ಭೇಟಿಯೊಂದು ಭೇಟಿಯೇ?
ಮತ್ತೆ ಭೇಟಿ ಹೇಗಿರತ್ತೆ?
ಭೇಟಿ ಮಾಡುವುದೆಂದರೆ ಪ್ರಿಯೆ ತಮ್ಮ ಮನೆಯಲ್ಲಿ ಸಾವಿರಾರು ನೆಪಗಳನ್ನು ಹೇಳಿ ತನ್ನ ಪ್ರಿಯತಮನನ್ನು ಭೇಟಿ ಮಾಡಲು ಬಂದಾಗ ಅದನ್ನು ಹೇಳುವರು ಭೇಟಿ ಎಂದು.
ಓ,
ಈಗ ನೀನು ನನ್ನನ್ನು ಭೇಟಿ ಮಾಡಲು ಬರುವೆ ತಾನೆ?
ಇಲ್ನೋಡು, ನನ್ಗೆ ಅಲ್ಲಿ ಇಲ್ಲಿ ಬರೋದಕ್ಕೆ ಅನುಮತಿ ಕೊಟ್ಟಿಲ್ಲ. ಏನೇ ಇದ್ರೂ ಈಗ್ಲೇ ಹೇಳು.
ನೀನೇಕೆ ಇಷ್ಟು ಭಯ ಪಡುವೆ? ನೀನು ಪಂಡಿತ ರಾಮಕೃಷ್ಣರ ಬಾಮೈದ ತಾನೆ?
ಹಾ ಹಾ, ಯಾಕೆ ಸಂದೇಹವೇ?
ಪಂಡಿತ ರಾಮಕೃಷ್ಣರಂತೂ ದೊಡ್ಡ ಸಾಹಸಿ, ಶೂರ ಹಾಗೂ ಮಹಾಪುರುಷರು. ಮತ್ತೆ ನೀನು ಅವರ ಭಾಮೈದ, ಹಾಗಾದರೆ ನೀನೂ ಸಾಹಸಿಯಾಗಿರಬೇಕಲ್ಲವೇ?
ಹಾ, ನಾನು ಕೂಡ ಸಾಹಸಿ ಅಲ್ಲವೇ? ನೋಡಿಲಿ.
ಹಾಗಿದರೆ ಧೈರ್ಯವಿರುವ ವ್ಯಕ್ತಿಗಳು ಯಾರನ್ನಾದರೂ ಭೇಟಿ ಮಾಡಲು ಹೆದರುವುದಿಲ್ಲ.
ನಾನೂ ಹೆದರುವುದಿಲ್ಲ.
ಹಾಗಿದ್ದರೆ ಇಂದು ರಾತ್ರಿ ನೀನು ಗುಹೆಯ ಬಳಿ ಭೇಟಿಯಾಗಲು ಬರುವೆಯಾ?
ಅವಶ್ಯವಾಗಿ. ಯಾವ ಗುಹೆ?
ಅಯ್ಯೋ, ಅದೇ ವಿಜಯನಗರ ರಾಜ್ಯದಿಂದ ಹೊರಗಿರುವುದು.
ಆ ಭೂತ ಪ್ರೇತ ಇರೋ ಆ ಗುಹೆಗೆ ಬರ್ಬೇಕಾ ನಾನು?
ಹೌದು ಹೌದು, ಅದೇ. ನಾನು ನಿನಗೋಸ್ಕರ ಅಲ್ಲಿ ಕಾಯುತ್ತಿರುತ್ತೇನೆ. ನಿನ್ನೊಟ್ಟಿಗೆ ಮಾತನಾಡಬೇಕು, ಮರೆಯಬೇಡ.
ಭೂತ ಪ್ರೇತ. ಆದರೆ ನೀನೇಕೆ ನನಗೋಸ್ಕರ ಕಾಯುವೆ? ಏನೇ ಹೇಳದಿದ್ರು ಈಗ್ಲೇ ಹೇಳು. ಅಯ್ಯೋ, ಇಲ್ ಕೇಳು. ಹೊರಟೆ ಹೋದ್ಲು. ಅಯ್ಯೋ ದೇವ್ರೆ, ಭೂತ ಪ್ರೇತ. ಅದೇನದು? ನಾಲ್ಕು ನಾಣ್ಯಕ್ಕೆ ಆರ್ ಸೇಬಾ? ಇಲ್ಲ, ನಾಲ್ಕು.
ನೋಡಿದ್ರಾ, ನಿಮ್ಮ ಅಕ್ಕಪಕ್ಕ ಮನೆಯವರು ಎಷ್ಟು ಒಳ್ಳೆಯವರು ಅಂತ. ನಿಮಗೆ ಸಂಕಟ ಬಂದಿದೆ ಎಂದು ಎಲ್ಲರೂ ಓಡಿ ಬಂದೆವು.
ಹೌದು, ನೀವು ಸರಿಯಾಗಿ ಹೇಳಿದ್ರಿ ಅಕ್ಕ.
ಅತಿಥಿಗಳು ಬಂದಿದ್ದಾರೆಂದರೆ ನೀರು ಪಾನೀಯದ ವ್ಯವಸ್ಥೆಯನ್ನು ಮಾಡಬೇಕಲ್ಲವೇ? ಶಾರದಾ, ತುಂಬಾ ಉಪಚಾರ ಮಾಡೋ ಅವಶ್ಯಕತೆ ಇಲ್ಲ. ನಂಗ್ ಕೇಳಿದ್ರೆ ಪಾನೀಯದ ಜೊತೆ ಹಾಗೆ ಬಜ್ಜಿಯನ್ನು ಮಾಡ್ಕೊಂಡ್ ಬಾ. ಎರಡನ್ನೂ ಜೊತೆಗೆ ಸೇವಿಸಿದರೆ ತುಂಬಾ ಆನಂದವಾಗಿರುತ್ತದೆ.
ಇನ್ನೂ ಏನಾದ್ರೂ ಬೇಕಾ ನಿಮ್ಗೆ? ಮೃಷ್ಟಾನ್ನ, ಆ, ಪಕೋಡ, ಲಾಡು?
ಅಷ್ಟೊಂದು ಉಪಚಾರದ ಅವಶ್ಯಕತೆ ಇಲ್ಲ. ಅಷ್ಟಕ್ಕೂ ನಾವೆಲ್ಲಿ ತಿನ್ನುತ್ತೇವೆ? ಇವರೆಲ್ಲರಿಗಾಗಿ ಕೇಳಿದ್ದು ಅಷ್ಟೇ.
<laughs>
ಓಂ ಶೋಂ ಚಾಮುಂಡಾಯ, ಮೃತ್ಯುವೇ ಸತ್ಯ, ಉಳಿದದ್ದೆಲ್ಲ ವ್ಯರ್ಥ. ಎಲ್ಲಿ ಆ ಪಿಶಾಚಿ? ಶೋಂ ಶೋಂ ಚಾಮುಂಡಾಯ, ಮೃತ್ಯುವೇ ಸತ್ಯ, ಉಳಿದದ್ದೆಲ್ಲ ವ್ಯರ್ಥ.
ಮೃತ್ಯು ಎಂಬುದು ಸತ್ಯ, ಅದು ನಮ್ಮ ಸತ್ಯ. ಆದರೆ ಈ ಪಿಶಾಚಿಗೆ ಅದು ಮಿಥ್ಯ.
ಹೌದು ಮಹಾರಾಜರೇ, ಇದು ಪುನಃ ಪುನಃ ಜೀವಂತವಾಗುತ್ತದೆ.
ಹಾ ಹಾ
ಸೈನಿಕರೇ, ತೆಗೆದುಕೊಂಡು ಹೋಗಿ.
ಅದರ ಮುಖವನ್ನು ಮುಚ್ಚಿ ಮುಚ್ಚಿ.
ಮಹಾರಾಜರೇ, ನಾವು ಈ ಮೊದಲೇ ನಿಮಗೆ ತಿಳಿಸಿದ್ದೆವು, ಈ ಶವವನ್ನು ಬಿಗಿ ಭದ್ರತೆಯಲ್ಲಿ ಇಡಬೇಕೆಂದು. ಇದಂತೂ ಭಯಂಕರವಾದ ಪಿಶಾಚಿ. ಆದರೆ ನಮಗೆ ಸಂತೋಷವಾಗುತ್ತಿದೆ, ಅದು ಪಂಡಿತ ರಾಮಕೃಷ್ಣರು ನಮ್ಮೊಂದಿಗೆ ಅನುಷ್ಠಾನಕ್ಕೆ ಕೂರಲು ಈಗ ಜೀವಂತವಾಗಿದ್ದಾರೆಂದು. ಪಂಡಿತ ರಾಮಕೃಷ್ಣರೇ, ನೀವು ಚಿಂತಿಸುವ ಅಗತ್ಯವಿಲ್ಲ. ಇಂದು ರಾತ್ರಿ ನಾವು ಆ ರಾಕ್ಷಸನ ಬಳಿ ಪ್ರತಿಯೊಂದಕ್ಕೂ ಉತ್ತರ ಪಡೆಯುತ್ತೇವೆ, ಪ್ರತಿಯೊಂದಕ್ಕೂ.
ಆದರೆ ಈ ಪಿಶಾಚಿಯು ಪಂಡಿತ ರಾಮಕೃಷ್ಣರ ಮೇಲೆ ಏಕೆ ಆಕ್ರಮಣ ಮಾಡಿತು ತಿಳಿಯುತ್ತಿಲ್ಲ.
ಮಹಾರಾಜರೇ, ಆ ಪಿಶಾಚಿ ನಿಮ್ಮ ಮೇಲೆ ಏಕೆ ಆಕ್ರಮಣ ಮಾಡಿತು?
ಏಕೆಂದರೆ ಅದಕ್ಕೆ ತಿಳಿದಿತ್ತು ನಾವು ಭೈರವರ ರಕ್ಷಣೆ ಮಾಡುತ್ತೇವೆಂದು.
ಸತ್ಯವಾದ ಮಾತು, ಸತ್ಯವಾದ ಮಾತು. ಈಗ ಆ ಭೈರವರ ಸಹಾಯ ಯಾರು ಮಾಡುತ್ತಿದ್ದಾರೆ?
ನಾವು ಮಾಡುತ್ತಿದ್ದೇವೆ. ಏಕೆ? ಕಾಲಭೈರವರ ರಕ್ಷಣೆಗೆ ನಿಮ್ಮನ್ನು ನಿಯೋಜಿಸಿರುವುದು ಸ್ವಯಂ ನಾವೇ ಅಲ್ಲವೇನು? ಹೇಳಿ ಪಂಡಿತ ರಾಮಕೃಷ್ಣರೇ, ನಿಮ್ಮನ್ನು ನಿಯೋಜಿಸಿರುವುದು ನಾವೇ ಅಲ್ಲವೇ?
ಸರಿ ಮಹಾರಾಜರೇ, ಸರಿ.
ಒಳ್ಳೆಯದು.
ಇದು ಪಿಶಾಚಿಯದ್ದೇ ತಪ್ಪು, ಅದೇ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ.
ಹ್ಮ್,
ಮ ಮಹಾರಾಜರೇ, ಒಂದು ಕ್ಷಣ ಇಲ್ಲಿಗೆ ಬರುವಿರೆ?
ಎಲ್ಲಿಗೆ?
ಈ ಈ ಕಡೆ. ಕೋಪದಲ್ಲಿ ಬುಸುಗುಟ್ಟುತ್ತಿರುವ ಕಾಳಿಂಗ ಸರ್ಪದ ಮೇಲೆ ಕಾಲಿಡಬಾರದು ಮಹಾರಾಜರೇ.
ಪಂಡಿತ ರಾಮಕೃಷ್ಣರೇ, ನಿಮ್ಮ ಮಾತಿನ ಅರ್ಥವೇನು?
ಮಹಾರಾಜರೇ, ನನ್ನ ಮಾತಿನ ಅರ್ಥವೇನೆಂದರೆ ಆ ಪಿಶಾಚಿಗೆ ನಮ್ಮಿಬ್ಬರ ಮೇಲೆ ಯಾವುದೇ ಕೋಪವಿಲ್ಲ. ನಾವು ಭೈರವರಿಗೆ ಸಹಾಯ ಮಾಡುತ್ತೇವೆಂದು ಆ ರಾಕ್ಷಸ ಅಂದುಕೊಂಡಿದೆ. ನಾನು ಹೇಳುವುದನ್ನು ಕೇಳಿ ಇವರಿಗೆ ಅನುಷ್ಠಾನವನ್ನು ಮಾಡುವುದಿಲ್ಲವೆಂದು ಹೇಳಿ.
ಮಾಡುವುದಿಲ್ಲ ಎಂದೆ.
ಹಾ ಗೋವಿಂದ, ನೀರನ್ ತಗೊಂಡ್ ಬಂದು ಒಳ್ಳೆ ಕೆಲಸ ಮಾಡ್ದೆ. ಆದ್ರೆ ನೀರನ್ ಕುಡಿಯೋದಕ್ಕೆ ಲೋಟ ಯಾರು ತರ್ತಾರೆ?
ಈಗಲೇ ತಂದೆ ಭಾವ.
ಇದೇನಿದು?
ಮಹಾರಾಜರೇ, ನೀವು ನಮಗೆ ಸಹಾಯ ಮಾಡಲು ಇಚ್ಛಿಸುವುದಿಲ್ಲವಾದರೆ ನಮಗೆ ಅಭ್ಯಂತರವಿಲ್ಲ. ನಾವು ಬೇರೊಬ್ಬರಿಂದ ಸಹಾಯವನ್ನು ಪಡೆಯುತ್ತೇವೆ.
ಒಳ್ಳೆಯದು.
ಏನು
ಒಳ್ಳೆಯದೇ. ಆದರೆ ಒಂದು ನೆನಪಿನಲ್ಲಿರಲಿ, ನಾವು ಆ ಪಿಶಾಚಿಯನ್ನು ವಶಪಡಿಸಿಕೊಳ್ಳುವವರೆಗೂ ನೀವೆಲ್ಲರೂ ನಿಮ್ಮ ಎಚ್ಚರಿಕೆಯಲ್ಲಿರಬೇಕು. ಏಕೆಂದರೆ ಆ ಪಿಶಾಚಿಯು ತನ್ನ ಯಾವ ಕಾರ್ಯವನ್ನು ಪೂರ್ಣಗೊಳಿಸದೆ ಬಿಡುವುದಿಲ್ಲ. ನಾವು ಇಲ್ಲಿಂದ ಹೊರಟರು ಅದು ತನ್ನ ಕೆಲಸವನ್ನು ಪೂರ್ಣಗೊಳಿಸದೆ ಇಲ್ಲಿಂದ ಹೊರಡುವುದಿಲ್ಲ. ಅದು ನಿಮ್ಮನ್ನು ಒಬ್ಬೊಬ್ಬರನ್ನಾಗಿ ಹಿಡಿದು ಆಕ್ರಮಣ ಮಾಡುತ್ತದೆ. ನೀವೆಲ್ಲರೂ ನಿಮ್ಮ ಎಚ್ಚರದಲ್ಲಿರಿ. ನಾವು ಹೊರಡುತ್ತೇವೆ.
ಬೇಡ, ಅನುಷ್ಠಾನವಾಗುತ್ತದೆ, ಖಂಡಿತ ಆಗಿಯೇ ತೀರುತ್ತದೆ. ಅಲ್ಲದೆ ಪಂಡಿತ ರಾಮಕೃಷ್ಣರೇ, ನಿಮಗೆ ಸಹಾಯ ಮಾಡುವ ಇಚ್ಛೆ ಇಲ್ಲದಿದ್ದರೆ ಚಿಂತೆ ಇಲ್ಲ, ನಾವು ಹೋಗುತ್ತೇವೆ ಅವರ ಸಹಾಯಕ್ಕೆಂದು.
ಒಳ್ಳೆಯದು ಮಹಾರಾಜರೇ.
ಒಳ್ಳೆ ಒಳ್ಳೆಯದು ಒಳ್ಳೆಯದೇ ಪಂಡಿತ ರಾಮಕೃಷ್ಣರೇ, ಒಳ್ಳೆಯದು. ನಾವೇ ಹೊರಡುತ್ತೇವೆ. ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಟ ಕೃಷ್ಣದೇವರಾಯ ಹೋಗುತ್ತಾರೆ, ಏಕೆಂದರೆ ರಾಮಕೃಷ್ಣರಿಗೆ ಹೋಗಲು ಇಚ್ಛೆ ಇಲ್ಲ. ಮಹಾಮಂತ್ರಿಗಳೇ, ನನ್ನ ಖಡ್ಗವೆಲ್ಲಿ?
ನಿಮ್ಮ ಕೈಯಲ್ಲಿ.
ನಮಗೆ ತಿಳಿದಿದೆ, ಇದು ನಮ್ಮ ಜವಾಬ್ದಾರಿ ಎಂದ ಮೇಲೆ ನಾವೇ ಹೋಗಬೇಕಾಗುತ್ತದೆ. ನಾವೇ ಹೋಗುತ್ತೇವೆ, ಏಕೆಂದರೆ ಪಂಡಿತ ರಾಮಕೃಷ್ಣರಿಗೆ ಹೋಗಲು ಇಚ್ಛೆ ಇಲ್ಲ.
ಈ ಹಿಂದೆ ಏನ್ ನಿಶ್ಚಿತವಾಗಿತ್ತೋ ಹಾಗೆಯೇ ಆಗುತ್ತದೆ ಮಹಾರಾಜರೇ. ಕಾಲಭೈರವರ ಸುರಕ್ಷತೆಗಾಗಿ ನಾನೇ ಹೋಗುತ್ತೇನೆ.
ನೀವು ಹೋಗುವಿರೇ ರಾಮಕೃಷ್ಣರೇ?
ಹಾ, ಹೋಗುತ್ತೇನೆ ಮಹಾರಾಜರೇ.
ನಿಜಕ್ಕೂ ಹೋಗುವಿರೇ? ಅದ್ಭುತ ಪಂಡಿತ ರಾಮಕೃಷ್ಣರೇ, ನಿಮ್ಮನ್ನು ಕಂಡರೆ ನಮಗೆ ಗರ್ವ.
ಓಂ ಶೋಂ ಚಾಮುಂಡಾಯ. ಮೃತ್ಯುವೇ ಸತ್ಯ, ಉಳಿದದ್ದೆಲ್ಲ ವ್ಯರ್ಥ. ಮಹಾರಾಜರೇ, ಇದು ಅನುಷ್ಠಾನಕ್ಕೆ ಬೇಕಾಗಿರುವ ಸಾಮಗ್ರಿಗಳ ಪಟ್ಟಿ. ಇವುಗಳನ್ನು ಅವಶ್ಯವಾಗಿ ತರಿಸಿ.
ಮಹಾಮಂತ್ರಿಗಳೇ,
ಆಗಲಿ ಮಹಾರಾಜರೇ. ಐದು ಕಿಲೋ ಕಪ್ಪು ಹಸುವಿನ ತುಪ್ಪ, ಮೂವತ್ತು ಅಡಿ ಉದ್ದ, ಐದು ಅಡಿ ಅಗಲದ ಆಲದ ಮರದ ಕೊಂಬೆ, ಗೂಬೆಯ ಕಣ್ಣುಗಳು, ಹತ್ತು ಜೋಡಿ ಬೊಂಬೆ, ಅಷ್ಟ ಗಂಧಗಳ ಮಿಶ್ರಣ, ಭೋಜಪಾತ್ರೆ ಹಾಗೂ ನೂರು ತೆಂಗಿನಕಾಯಿಗಳು. ಆದರೆ ಬಾಬಾ, ಇಷ್ಟೆಲ್ಲ ಸಾಮಗ್ರಿಗಳನ್ನು ಶೀಘ್ರವಾಗಿ ತರಿಸಲು ಹೇಗೆ ಸಾಧ್ಯ?
ಹೌದು ಮಹಾಮಂತ್ರಿಗಳೇ, ಮೂವತ್ತು ಅಡಿ ಉದ್ದ, ಐದು ಅಡಿ ಅಗಲದ ಆಲದ ಮರ ಎಲ್ಲಿ ಸಿಗುವುದು?
ಸಿಗುತ್ತದೆ, ಸಿಗುವುದು ಅಲ್ಲವೇ ಮಂತ್ರಿಗಳೇ?
ಆ, ಖಂಡಿತವಾಗಿ ಮಹಾರಾಜರೇ, ಖಂಡಿತವಾಗಿ. ನಾವು ನಮ್ಮ ಸೈನಿಕರಿಗೆ ಅಳೆಯಲು ಹಗ್ಗವನ್ನು ಕೊಟ್ಟು ಈಗಲೇ ವನಕ್ಕೆ ಕಳುಹಿಸುತ್ತೇವೆ.
ಮಂತ್ರಿಗಳೇ, ನೀವು ನಿಮ್ಮ ಸೈನಿಕರಿಗೆ ಒಂದು ವಿಷಯವನ್ನು ಹೇಳಿ ಕಳುಹಿಸಿ. ಕಾಡಿನಲ್ಲಿ ಅವರನ್ನು ಯಾರಾದರೂ ಹಿಂದಿನಿಂದ ಕರೆದರೆ ಹಿಂತಿರುಗಿ ಅವರನ್ನು ನೋಡಬಾರದೆಂದು.
ಏಕೆ?
ಏಕೆಂದರೆ ಅವರು ಹಿಂತಿರುಗಿ ನೋಡಿದರೆ ಅವರ ಪ್ರಾಣಕ್ಕೆ ಸಂಚಕಾರವಾಗುವುದು.
ಹಾ,
ಮಹಾಮಂತ್ರಿಗಳೇ, ಶೀಘ್ರವಾಗಿ ಸಾಮಗ್ರಿಗಳ ವ್ಯವಸ್ಥೆ ಮಾಡಿ.
ಹೇಳಿ ಮಹಾರಾಜರೇ. ಮಹಾರಾಜರೇ, ಅದು ನಾವು ಅದೇನೆಂದರೆ
ಮಚಲಿಪಟ್ಟಣಕ್ಕೆ ನೀವು ಹೋಗುವಂತಿಲ್ಲ ಮಂತ್ರಿಗಳೇ, ಈ ಕೆಲಸ ಮುಗಿಸಿ ಹೊರಡಿ.
ಅಪ್ಪಣೆ ಮಹಾರಾಜರೇ, ಹಾಗೆ ಆಗಲಿ. ಭೂತ ಪಿಶಾಚ ನಿಕಟನೆ ಆವೆ, ಮಹಾವೀರ ಜಬ ನಾಮ ಸುನಾವೆ. ಇಂದು ಅಮಾವಾಸ್ಯೆಯ ರಾತ್ರಿ. ಇಂದಿನ ರಾತ್ರಿ ಆ ಪಿಶಾಚಿಗೆ ಕೊನೆಯ ರಾತ್ರಿಯಾಗುವುದು. ಶೋಂ ಶೋಂ ಚಾಮುಂಡಾಯ.
ಆ ಪಿಶಾಚಿಗೆ ಕೊನೆಯ ರಾತ್ರಿ ಆಗುತ್ತೋ ಇಲ್ವೋ, ನಂದಂತೂ ಇದು ಕೊನೆಯ ರಾತ್ರಿ.